ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೃಷ್ಣ ಜನಮನ. ಸ್ನೇಹಿತರೆ, ನಾನಾಗಲೇ ಎರಡು ವಿಡಿಯೋವನ್ನು ಮಾಡಿ ಕಳಿಸಿದ್ದೆ. ಒಂದು ಬಾಡಿಗೆ ಮನೆ, ಯಾವ ರೀತಿಯ ಬಾಡಿಗೆ ಮನೆ ಬೇಕು ಅಂಥೇಳಿ, ಆಮೇಲೆ ಆ ಬಾಡಿಗೆ ಮನೆಯ ಹಿನ್ನೆಲೆ ಏನು ಅಂತನೂ ನಿಮಗೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಈಗ ನನಗೆ ಒಂದು ಬಾಡಿಗೆ ಮನೆ ಸಿಕ್ತು. ಯಾವ ರೀತಿಯ ಬಾಡಿಗೆ ಮನೆ ಸಿಕ್ತು ಅಂತ ನಾನು ನಿಮಗೆ ಒಂದು ಕವನದ ಮೂಲಕ ಹೇಳ್ತೇನೆ. ಬಾಡಿಗೆ ಮನೆ 2. ಕೊನೆಗೂ ನನಗೊಂದು ಬಾಡಿಗೆ ಮನೆ ಸಿಕ್ಕಿತು. ಒಂದೇ ಗೋಡೆಯ ನಾಲ್ಕು ಮನೆಗಳ ನಡುವೆ ಇರುವುದೊಂದು ಮನೆ ಸಿಕ್ಕಿತು. ಒಂಟಿ ಮನೆಯಲ್ಲ, ಜಂಟಿ ಮನೆಯಾಗಿತ್ತು. ಗಾಳಿ, ಬೆಳಕು, ನೀರು ಕೂಡ ಮುನಿಸಿಕೊಳ್ಳುತ್ತಿದ್ದ, ಹಠ ಮಾಡುತ್ತಿದ್ದ ಬಾಡಿಗೆ ಮನೆ ಸಿಕ್ಕಿತು. ಕೊನೆಗೂ ನನಗೊಂದು ಬಾಡಿಗೆ ಮನೆ ಸಿಕ್ಕಿತು. ಅಗ್ನಿ ವರುಣರ ಆದರದಿಂದ ಬರಮಾಡಿಕೊಳ್ಳುವ, ಶಬ್ದ ಸಮರವ ಒಳಕರೆವ, ಹಸಿವು ದಾಹಗಳ ಹೊರಗೆಳೆವ ಬಾಡಿಗೆ ಮನೆ ಸಿಕ್ಕಿತು. ಕೊನೆಗೂ ನನಗೊಂದು ಬಾಡಿಗೆ ಮನೆ ಸಿಕ್ಕಿತು. ನಾಲ್ಕೈದು ಚಾಪೆಯ, ನಾಲ್ಕೈದು ಚೇರಿನ, ನಾಲ್ಕೈದು ಮನಸ್ಸುಗಳ ಕಿಟಕಿಯೇ ಇಲ್ಲದ ಬಾಡಿಗೆ ಮನೆ ಸಿಕ್ಕಿತು. ಕೊನೆಗೂ ನನಗೊಂದು ಬಾಡಿಗೆ ಮನೆ ಸಿಕ್ಕಿತು. ನಡುರಾತ್ರಿಯಲ್ಲಿ ಪಕ್ಕದ ಮನೆಯ ಗುಸುಗುಸು ಪಿಸಪಿಸ ಸದ್ದಿನ, ಗೋಡೆ ದಾಟಿ ಬರುತ್ತಿದ್ದ ಟಿವಿ ಕಾರ್ಯಕ್ರಮಗಳ, ಹಾಡುತ್ತಿದ್ದ ಬಾತುರೂಮ್ ಗಾಯಕಿಯ ನಡುವೆ ಇರುವುದೊಂದು ಬಾಡಿಗೆ ಮನೆ ಸಿಕ್ಕಿತು. ಕೊನೆಗೂ ನನಗೊಂದು ಬಾಡಿಗೆ ಮನೆ ಸಿಕ್ಕಿತು. ಕುಡುಕರ ಕೂಗಿಗೆ ನಗುವ, ಅಜ್ಞಾನಿಗಳ ಅಟ್ಟಹಾಸಕ್ಕೆ ಬೈಯುವ, ಅರ್ಧರಾತ್ರಿಯಲ್ಲಿ ರಿಂಗ್ ಮಾಡಿ ಎಬ್ಬಿಸುವ, ನಡುರಾತ್ರಿಯಲ್ಲಿ ಕುಡಿದು ಜಗಳ ಮಾಡುವ, ನನ್ನ ಕರ್ಮ ಎಂದು ಹಣೆ ಹಣೆ ಚಚ್ಚಿಕೊಳ್ಳುವಂಥ ಬಾಡಿಗೆ ಮನೆ ಸಿಕ್ಕಿತು. ಸ್ನೇಹಿತರೆ, ನಾನು ಏನು ಬಯಸಿದ್ನೋ ಅದಕ್ಕೆ ತದ್ವಿರುದ್ಧವಾದ ಒಂದು ಬಾಡಿಗೆ ಮನೆ ಸಿಕ್ತು. ಆದರೂ ಕೂಡ ಆ ಬಾಡಿಗೆ ಮನೆ ಎಷ್ಟು ಒಳ್ಳೆಯ ಮನೆ ಅಂತಂದರೆ, ಆ ಬಾಡಿಗೆ ಮನೇಲಿ ಇದ್ದಾಗಲೇ ನಾನು ದೇಸಿರಂಗವನ್ನು ಕಟ್ಟಿದೆ, ಉಪನ್ಯಾಸಕನಾದೆ, ಪತ್ರಿಕೆಗಳಲ್ಲಿ ಫ್ರೀಲ್ಯಾನ್ಸ್ ಪತ್ರಕರ್ತನಾಗಿ ಬರೆಯೋದಕ್ಕೆ ಶುರು ಮಾಡಿದೆ, ಪ್ರೀತಿ ಮಾಡಿದೆ, ಮದುವೆಯಾದೆ. ನನ್ನ ದೇಸಿರಂಗದ ಎಲ್ಲ ಸದಸ್ಯರು ಅಲ್ಲಿ ಬಂದು ಅಡುಗೆ ಮಾಡಿ ಊಟ ಮಾಡಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಿಸುವಂಥ ಮನೆ ಸಿಕ್ತು. ಆ ಮನೆ ನನಗೆ ತುಂಬ ಒಳ್ಳೆಯದನ್ನು ಮಾಡಿದೆ. ಈ ವಿಚಾರ ಮತ್ತು ಈ ನನ್ನ ಪದ್ಯ ನಿಮಗೆ ಇಷ್ಟ ಆದರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೇನೆ. ನಮಸ್ಕಾರ.